ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಹನುಮಂತಾಚಾರ್ ಜೋಶಿ ಅವರಿದ್ದಾರೆ. ಇವರು ಶಾರದಾ ವಿಲಾಸ ಔಷಧ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರು. ಡಾಕ್ಟರ್ ಜೋಶಿ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಡಾಕ್ಟರ್, ಬಹಳಷ್ಟು ಜನಕ್ಕೆ ಇದೊಂದು ಪ್ರಶ್ನೆ ಇರುತ್ತೆ, ಕಾಸ್ಟ್ಲಿ ಮಾತ್ರೆ ಜನೌಷಧಿ ಕೇಂದ್ರದಲ್ಲಿ ತಗೊಂಡಾಗ ಕಾಲ್ ಭಾಗಕ್ಕೂ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ, ಕೆಲಸ ಮಾಡುತ್ತೆಯೇ, ಗುಣಮಟ್ಟ ಹೇಗಿದೆ? ಇದನ್ನ ಬಾಯಿ ಬಿಟ್ಟು ಹೇಳಲ್ಲ, ಅದೇನೋ ಕಮ್ಮಿ ರೇಟಿಗೆ ಸಿಗುತ್ತೆ, ಕೆಲಸ ಮಾಡಲ್ ಬಿಡ್ರಿ ಅಂತೇಳಿ ಇವರೇ ತೀರ್ಮಾನ ತಗೊಳ್ಳೋದು, ಒಬ್ಬರಿಂದ ಒಬ್ಬರಿಗೆ ಈ ರಾಂಗ್ ಇನ್ಫಾರ್ಮೇಶನ್ ಅನ್ನೋದನ್ನ ಪಾಸ್ ಮಾಡ್ತಾ ಹೋಗುವಂಥದ್ದು ಇದು ನಡೀತಾನೇ ಇದೆ. ಎಲ್ಲರಿಗೂ ಗೊತ್ತು, ಯಾರು ಬಾಯಿ ಬಿಟ್ಟು ಮಾತಾಡುತ್ತಿಲ್ಲ. ಆದ್ರೆ ಔಷಧಗಳ ಗುಣಮಟ್ಟ ನೀವು ಔಷಧ ವಿಜ್ಞಾನದವರೇ ಹೇಳಬೇಕು. ತಾವು ಫ್ಯಾಕ್ಟರಿಗಳ ಜೊತೆಗೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಿ, ಅನೇಕ ಔಷಧ ವಿಜ್ಞಾನದ ಪ್ರಾಸೆಸ್ ಅನ್ನ ನೋಡಿರುವಂಥವ್ರು, ಹೇಗಾಗುತ್ತೆ ಅನ್ನೋದನ್ನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮ್ಯಾಗಝಿನ್ಗಳಲ್ಲಿ ಬರೆದಿರುವಂಥವ್ರು, ಕ್ಲಾರಿಫೈ ಮಾಡ್ಬೇಕಲ್ಲ.
ಖಂಡಿತ.
ಹ್ಮ್
ಈಗ ಎಲ್ಲದಕ್ಕಿಂತ ಮುಂಚೆ ತಾವು ಹೇಳಿದ್ರಲ್ಲ, ಇದು ಒಂದು ಮಿತ್ ಅಂತ ಹೇಳ್ಬೋದು, ಆ, ತಪ್ಪಿದು, ಎರಡು ಡಿಫ್ರೆಂಟ್ ಅಂತ ಏನೂ ಇಲ್ಲ. ನಾ ಅದಕ್ಕಿಂತ ಮುಂಚೆ ಏನ್ ಹೇಳ್ತೇನೆ, ಒಂದು ಲೈಸೆನ್ಸಿಂಗ್ ಕೊಡಬೇಕಾದ್ರೆ ಉದಾಹರಣೆಗೆ ಎಫ್ ಡಿ ಎ ಎಕ್ಸಾಂಪಲ್ ಕೊಡ್ತೇನೆ. ಯಾಕಂದ್ರೆ ಪ್ರಪಂಚದಾದ್ಯಂತ ಲೀಡಿಂಗ್ ಇರುವಂತದ್ದು F D A, Food Drug Administration.
hmm Food and drug administration.
Administration ಒಂದು ಹೊಸ ಔಷಧ ಬಂದಾಗ ಅದು ರಿಸರ್ಚ್ ಆದ ನಂತರ ಏನಾಗುತ್ತೆ, ಒಂದು ಪೇಟೆಂಟ್ ಅಂತ ಕೊಡ್ತಾರೆ. ಇಷ್ಟು ವರ್ಷಗಳ ಕಾಲ ಇವರು ಮಾತ್ರ ತಯಾರು ಮಾಡಬೇಕು ಅಂತ.
ಈಗ ರಿಸರ್ಚಿಗೆ ದುಡ್ಡು ಹಾಕಿರ್ತಾರೆ,
ಹೌದು, ಅದಕ್ಕೊಂದು ಬ್ರಾಂಡ್ ಅಂತ ಕೊಡ್ತಾರೆ. ಇದನ್ನು ನಾವು ಬ್ರಾಂಡೆಡ್ ಪ್ರಾಡಕ್ಟ್ ಅಂತ. ಅದು ಪೇಟೆಂಟ್ ಮುಗಿದ ನಂತರ ಅದು ಮುಕ್ತವಾಗುತ್ತೆ ಮಾರುಕಟ್ಟೆಗೆ. ಅದನ್ನ ಯಾರು ಬೇಕಾದ್ರೂ ತಯಾರು ಮಾಡಬಹುದು, ಅದನ್ನ ಯಾರು ಬೇಕಾದ್ರೂ ಅದನ್ನ ಅವ್ರೇನ್ ಮಾಡಬಹುದು, ಲೈಸೆನ್ಸ್ ತಗೊಂಡ್ಬಿಟ್ಟು ಅದನ್ನ ಜನರಿಗೆ ಕಳಿಸುವಂಥದ್ದು ಸೂತ್ರ ಅದೇ.
ಸೂತ್ರ ಅದೇ,
ಜನರಿಕ್ ಡ್ರಗ್ಸ್ ಅಂದ್ರೆ ಏನಂತಂದ್ರೆ ಔಷಧಗಳನ್ನ ಅದರ ಹೆಸರಿಗೆ ಕೊಟ್ಟು ಮಾರುವಂತದ್ದು ಅಂತ. ಫಾರ್ ಎಕ್ಸಾಂಪಲ್ ಪ್ಯಾರಾಸಿಟಮಾಲ್ ಅಂತ, ಬ್ರಾಂಡ್ ನೇಮ್ ಯಾವುದೇ ಆಗಿರಲಿ, ಪ್ಯಾರಾಸಿಟಮಾಲ್ ಇರುವಂತ ಕಂಟೆಂಟ್ ಅದು. ಪ್ಯಾರಾಸಿಟಮಾಲ್ ಅಂದ್ರೆ ಏನು?
ಅದು ಜನರಿಕ್ ನೇಮ್,
ಜನರಿಕ್ ನೇಮ್ ಅದು. ಆದ್ರೆ ಅದರಲ್ಲಿ ಇರುವಂತದ್ದು ಕೆಮಿಕಲ್ ಏನು? ಅಸಿಟಾಮಿನೋಫೆನ್ ಅಂತ. ಅದು ಬಿಟ್ರೆ ಬೇರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಔಷಧಗಳು ಬ್ರಾಂಡ್ ಆಗ್ಲಿ ಅದು ಜನರಿಕ್ ಆಗ್ಲಿ, ಅದ್ರಲ್ಲಿರುವಂತ ಆಕ್ಟಿವ್ ಮಾಲಿಕ್ಯೂಲ್ ಬಂದ್ಬಿಟ್ಟು ಅದರ ಹೆಸರು ಬಂದ್ಬಿಟ್ಟು ಪ್ಯಾರಾಸಿಟಮಾಲ್ ಅಂತ ಮಾತ್ರ. ಈಗ ಆ ಬ್ರಾಂಡ್ಗಳು ಯಾವ ತರ ಡಿಫ್ರೆಂಟ್ ಆಗುತ್ತೆ ಅಂತಂದ್ರೆ, ಈ ಜನರಿಕ್ ಡ್ರಗ್ ನ ಬ್ರಾಂಡ್ ಆಗಿ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಕಂಟೆಂಟ್ ಏನಾಗುತ್ತೆ, ಆಕ್ಟಿವ್ ಕಾನ್ಸ್ಟೆಂಟ್ ಒಂದೇ ಇರುತ್ತೆ, ಅದರ ಅಡಿಟಿವ್ಸ್ ಬೇರೆ ಇರುತ್ತೆ, ಬೈಂಡಿಂಗ್ ಏಜೆಂಟ್ ಬೇರೆ ಇರಬಹುದು, ಅದಕ್ಕೆ ಕೋಟ್ ಮಾಡಿರುವಂತ ಏಜೆಂಟ್ ಬೇರೆ ಇರಬಹುದು, ಫ್ಲೇವರಿಂಗ್ ಏಜೆಂಟ್ ಬೇರೆ ಇರಬಹುದು, ಕಲರಿಂಗ್ ಇದೆ, ಕೋಟಿಂಗ್ ಇರುತ್ತೆ.
ಕಲರಿಂಗು ಮಾಡ್ತಾರೆ,
ಬಟ್ ಸುಮಾರು ಪ್ಯಾರಾಸಿಟಮಾಲ್ಗಳಿಗೆ ಕಲರಿಂಗ್ ಅವಶ್ಯಕತೆ ಬೀಳಲ್ಲ, ಮಾಡಲ್ಲ.
ಹ್ಮ್
ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ. ಈಗ ಬರುವಂತದ್ದು ಅದರ ಆಕ್ಟಿವಿಟಿ ಬಗ್ಗೆ ಬರುವಂತದ್ದು, ಫಾರ್ಮಕಾಲಜಿಕಲ್ ಆಕ್ಷನ್ ಏನಿರುತ್ತೆ ಅಂತ. ಅದನ್ನ ನಾವು ಬಯೋ ಈಕ್ವಾಲೆಂಟ್ ಅಂತ ಕರಿತೇವೆ. ಜೆನೆರಿಕ್ ಡ್ರಗ್ ಆಗ್ಲಿ ಬ್ರಾಂಡೆಡ್ ಡ್ರಗ್ ಆಗ್ಲಿ ಅವು ಬಯೋ ಈಕ್ವಾಲೆಂಟೇ, ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಅಡಿಟಿವ್ಸ್ ಏನಿದೆಯಲ್ಲ, they are chemically inert, pharmacologically inert. Pharmacologically inert ಅಂತಂದ್ರೆ ನಾವು ತಗೊಂಡಾಗ ಅದು ದೇಹದಲ್ಲಿ ಕರಗಿ ಔಷಧ ಆದಾಗ ಆಕ್ಷನ್ ತೋರಿಸಿದ್ರೆ ಫಾರ್ಮಕಾಲಜಿಕಲಿ ಆಕ್ಷನ್ ಇನ್ನು ಬೇರೆ ಇರೋದಿಲ್ಲ ಅದಕ್ಕೆ. ಅದು ಅಡಿಟಿವ್ಗೆ. ಪ್ಯಾರಾಸಿಟಮಾಲ್ಗೆ ಫೀವರ್ ಕಡಿಮೆ ಮಾಡುತ್ತೆ, ನೋವು ಕಡಿಮೆ ಮಾಡುತ್ತೆ. ಆದ್ರಿಂದ ಇದು ಮಿಥ್ಯೆ ಇದು. ಅದರಿಂದ ಜಾಸ್ತಿಯಿಂದ ಕಡಿಮೆ ಅಂತ ಖಂಡಿತ ಇರಲ್ಲ. ಆದ್ರೆ ಮನುಷ್ಯನಿಗೊಂದು ಯೋಚನೆ ಇರುತ್ತೆ, ಸೈಕಲಾಜಿಕಲ್ ಎಫೆಕ್ಟ್ ಏನಂತಂದ್ರೆ, ಇದು ಕಲರ್ ಚೆನ್ನಾಗಿದೆ ಮಾರ್ಕೆಟ್ಗೆ ಹೋದಾಗ, ಹಾ ಕೊತ್ತಂಬರಿ ಸೊಪ್ಪಿದೆ, ಒಂದು ತುಂಬಾ ಚಿಕ್ಕದಿದೆ, ಒಂದು ದೊಡ್ಡದಿದೆ, ಕಂಟೆಂಟ್ ಅಂತೂ ಒಂದೇ ಇದೆ, ಸ್ವಲ್ಪ ಡಿಫರೆನ್ಸ್ ಇರ್ಬೋದು.
ಸೈಕಾಲಜಿಕಲ್ ಫೀಲಿಂಗ್. ಹ್ಮ್ ಪ್ಯಾಕಿಂಗು ಚೆನ್ನಾಗಿದೆ,
ಅದು ಬಿಟ್ಬಿಟ್ರೆ ಇಲ್ಲಿ ಅಂತ ಡಿಫರೆನ್ಸ್ ಆಗೋದಿಲ್ಲ.
It is bio equivalent, change ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಇಲ್ಲದಿದ್ರೆ ಮಾರ್ಕೆಟಿಗೆ ಬಿಡೋದೇ ಇಲ್ಲ.
ಇದು ಗುಣಮಟ್ಟಕ್ಕೆ ಬಂದಾಗ ಎಷ್ಟೋ ಸರ್ತಿ ಏನಾಗುತ್ತೆ, ಕಮ್ಮಿ ರೇಟ್ ಅಲ್ವಾ ಅಂತ ಹೇಳಿ ಒಂದು ಭಾವನೆ ಬಿದ್ದು ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ಹೌದು, ಈ ರೇಟಿನ ಪ್ರಶ್ನೆ ಬಂದಾಗ ಏನಾಗುತ್ತೆ, ನಾನು ಆಗ್ಲೇ ಹೇಳಿದೆ, ಒಂದು ಪೇಟೆಂಟ್ ಪ್ರಾಸೆಸ್ ಬರಬೇಕಾದ್ರೆ ಒಂದು ಔಷಧನ ಏನ್ ಮಾಡ್ಬೇಕು, ರಿಸರ್ಚ್ ಮಾಡಬೇಕು, ಅದನ್ನ ಪೇಟೆಂಟ್ ಫೈಲ್ ಮಾಡಬೇಕು, ನಂತರ ಅದು ಇನ್ವೆಸ್ಟಿಗೇಷನ್ ಆಗಬೇಕು, ಆ ಪೇಟೆಂಟ್ ಆದ ನಂತರ ಆ ಪೇಟೆಂಟ್ ಅವರಿಗೆ ಟ್ರಾನ್ಸ್ಫರ್ ಆಗಬೇಕು ಕಂಪನಿಗೆ, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಜೊತೆಗೆ ಅದು ಚೆನ್ನಾಗಿ ಕಾಣಬೇಕು. ಹಾಗಾಗಿ ಏನ್ ಮಾಡ್ತಾರೆ, ಅದಕ್ಕೊಂದು ಪ್ಯಾಕಿಂಗ್ ಮೆಥಡೇ ಬೇರೆ ಇರುತ್ತೆ, ಮಾರ್ಕೆಟಿಂಗ್ ಕೂಡ ಬೇಕಾಗುತ್ತೆ. ನಾವು ಅದನ್ನ ಪೇಪರ್ನಲ್ಲಿ ಕೊಡೋಕ್ಕಾಗಲ್ಲ, ಟಿವಿನಲ್ಲಿ ಹೇಳಕ್ಕಾಗಲ್ಲ, ಡಾಕ್ಟರ್ಗಳ ಮಧ್ಯೆನೇ ಹೇಳಬೇಕು, ಮೆಡಿಕಲ್ ರೆಪ್ ಬೇಕಾಗುತ್ತೆ, ಕಂಪನಿಗಳು ಬೇಕಾಗುತ್ತೆ. ಹಾಗಾಗಿ ಸುಮಾರು ಹಣ ಅದರಲ್ಲಿ ಇರುತ್ತೆ. ಆ ಹಣನ ರಿಕವರ್ ಮಾಡ್ಲಿಕ್ಕೆ ಇಷ್ಟು ವರ್ಷ ಅಂತ ಅವ್ರಿಗೆ ಕೊಟ್ಟಿರ್ತಾರೆ. ಅದು ಪೇಟೆಂಟೆಡ್ ರೈಟ್ ಅಂತ, ಪೇಟೆಂಟ್ಸ್ ಅಂತ ಕರೀತಾರೆ. ಆ ವರ್ಷಷ್ಟು ಆದ ನಂತರ ಇದು ಮುಕ್ತವಾಗಿರುತ್ತೆ, ಅದನ್ನ ಯಾರು ಬೇಕಾದ್ರೂ ತಯಾರು ಮಾಡಬಹುದು. ಹಾಗಾಗಿ ಏನಾಗುತ್ತೆ, ಈ ಮಾರ್ಕೆಟಿಂಗ್ ಕಾಸ್ಟ್ ಹೆಚ್ಚಾಗಿರುತ್ತೆ ಬಿಟ್ರೆ ಔಷಧದ ರೇಟ್ ಸೇಮೇ ಇರುತ್ತೆ.
ನನ್ನ ಜೊತೆಗೆ ತೇಜಸ್ವಿನಿ ಗಿರೀಶ್ ಅವರು ಕೂಡ ಇದ್ದಾರೆ. ಅವರು ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಅನುಮಾನಗಳನ್ನ ಹೊಂದಿದ್ದಾರೆ. ಅದಕ್ಕೆ ಸ್ವಲ್ಪ ತಾವು ಪರಿಹಾರ ಹೇಳ್ಬೋದಾ?
ಖಂಡಿತ ಆಗ್ಲಿ.
ಇವಾಗ ನೀವು ಹೇಳಿದ್ರಿ ಕಂಪನಿ ಔಷಧಿಗಳು ಪೇಟೆಂಟು, ಪ್ರೊಡಕ್ಷನ್ ಕಾಸ್ಟು ಮತ್ತೆ ಅಡ್ವರ್ಟೈಸ್ಮೆಂಟ್ ಕಾಸ್ಟು, ಅವರ ಇದೆಲ್ಲ ಎಲ್ಲ ಕಾಸ್ಟು ಸೇರಿ ಅಷ್ಟು ಹಣ ಆಗತ್ತೆ ಅದಕ್ಕೆ ಅಂತ. ಆದ್ರೆ ಅದರಲ್ಲಿ ಎರಡು ಮೂರು ಕಾಂಪೋಸಿಷನ್ಸು ಒಂದೇ ಮಾತ್ರೆಯಲ್ಲಿ ಇರುತ್ತೆ. ಆದ್ರೆ ನಾವು ಇವಾಗ ಜನರಿಕ್ಕಿಗೆ ಹೋಗ್ತೀವಿ ಅಂತ ಅಂದ್ರೆ ಅಲ್ಲಿ ಎರಡ್ ಮೂರು ಮಾತ್ರೆನೇ ನುಂಗ್ಬೇಕಾಗತ್ತೆ. ನಾವು ಒಂದು ಮಾತ್ರೆ ಅಂದ್ರೆ ಇವಾಗ ಮೆಟ್ಫಾರ್ಮಿನ್ ಮೆಟ್ಫಾರ್ಮಿನ್ ಅಥವಾ ಜಿ ಪಿ ಟು ಆ ಥರ ಏನೋ ಒಂದು ನಾವು ಡಯಾಬಿಟಿಸಿಗೆ ಒಂದು ಮಾತ್ರೆ ನುಂಗ್ತೀವಿ ಅಂತ ಅಂದ್ರೆ ಎರಡ್ ಮೂರ್ ಮಾತ್ರೆ ನುಂಗ್ಬೇಕಾಗತ್ತೆ.
ಕಾಂಬಿನೇಷನ್ ಡ್ರಗ್ ಆಗುದಿಲ್ಲ ಅದು.
ಹಾ, ಅವಾಗ ಅದು ಅಷ್ಟು ಪರಿಣಾಮಕಾರಿಯಾಗಿ ಇರತ್ತಾ?
ಇಲ್ಲಿ ಇದನ್ನ ನಾವು ಇದನ್ನ ನಾವು ಮೆಡಿಕೇಶನ್ ಅಡರೆನ್ಸ್ ಅಂತ ಕರಿತೇವೆ ನಮ್ಮ ಟರ್ಮ್ಸ್ ಅಲ್ಲಿ. ಉದಾಹರಣೆಗೆ ನೀವು ಡಯಾಬಿಟಿಸ್ ಎಕ್ಸಾಂಪಲ್ ಕೊಟ್ರಿ, ಅದರಲ್ಲಿ ಒಂದು ಬಂದ್ಬಿಟ್ಟು ಯಾವ್ದು ಮೆಟ್ಫಾರ್ಮಿನ್, ಇನ್ನೊಂದು ಜಿ ಪಿ ಒನ್ ಗ್ಲಿಮಿಪ್ರೈಡ್ ಅಂತ ಹೇಳಿದ್ರಿ.
ಹ್ಮ್ ಹ್ಮ್.
ಈಗ ಆಕ್ಚುಲಿ ಸರಿಯಾಗಿ ನೋಡ್ಕೋಬೇಕಾದ್ರೆ ಎರಡು ಸಪರೇಟ್ ಸಪರೇಟೇ ತಗೋಬೇಕು. ಪ್ರಾಬ್ಲಮ್ ಏನಾಗುತ್ತೆ, ಸಪರೇಟ್ ತಗೊಳ್ಳಿಕ್ಕೆ ಆಗೋದಿಲ್ಲ, ಮರ್ತೋಗ್ಬಿಡ್ತಾರೆ ಅನ್ಕೊಂಡ್ಬಿಟ್ಟು ಅದನ್ನ ಪೇಷಂಟ್ ಮೆಡಿಕೇಶನ್ ಅಡರೆನ್ಸ್ ಅಂತ ಕರೆದು ಜೊತೆಗೆ ಕೊಡ್ತಾರೆ. ಜೊತೆಗೆ ಕೊಟ್ಟ ಕೂಡಲೇ ಆಕ್ಷನ್ ಜಾಸ್ತಿ ಆಗುತ್ತೆ, ಸಪರೇಟ್ ತಗೊಂಡಾಗ ಆಕ್ಷನ್ ಕಡಿಮೆ ಆಗುತ್ತೆ ಅಂತ ಖಂಡಿತ ಅಲ್ಲ. ಯಾಕೆಂದ್ರೆ ಅದರ ಕ್ಯಾಟಗರಿಗಳೇ ಬೇರೆ, ಬೈಗ್ವಾನೆಟ್ಸ್ ಬೇರೆ, ಮೆಟ್ಫಾರ್ಮಿನ್ ಫೆನ್ಫಾರ್ಮಿನ್ನೇ ಬೇರೆ.
ಓಹೋ ಹ್ಮ್ ಹ್ಮ್.
ಆದ್ರಿಂದ ಅದನ್ನ ಸಪರೇಟ್ ಜೊತೆ ಮಾಡಿರೋದು ಯಾಕೆ ಅಂತಂದ್ರೆ ಪೇಷಂಟ್ಸ್ ಗಳಿಗೆ ಹೆಲ್ಪ್ ಆಗಲಿ ಅಂತ, ಮರಿಬಾರದು ಅಂತ.
ಮರಿಬಾರ್ದು ಅವರು. ಹ್ಮ್.
ಅನಂತರ ಏನಾಗುತ್ತೆ, ಉದಾಹರಣೆಗೆ ಊಟ ಆಗಿರುತ್ತೆ, ಒಂದು ಗ್ಲೈಕೋಮೆಟ್ ತಗೊಂಡ್ಬಿಡ್ತಾರೆ, ಇಮಿಡಿಯೇಟ್ ಆಗಿ ಒಂದು ಹದಿನೈದು ನಿಮಿಷ ಮುಂಚೆ ನಂತರ ತಗೋಬೇಕು. ಅವ್ರು ಒಂದು ಗಂಟೆ ಲೇಟ್ ಆಗಿ ಮಾಡ್ಬಿಟ್ರೆ ಏನಾಗುತ್ತೆ, ಏರುಪೇರಾಗುತ್ತೆ ಅಂತ ಒಂದು ಉದ್ದೇಶದಿಂದ ಅದನ್ನು ಮಾಡಿರುವಂತದ್ದು. ಅದು ತಪ್ಪಲ್ಲ.
ಆದ್ರೆ ಮನೆಯಲ್ಲಿ ವಯಸ್ಸಾದವ್ರು ಇದ್ರೆ ನಾನು ಒಂದೇ ಮಾತ್ರೆ ನುಂಗ್ತಾ ಇದ್ದೆ, ನೀನ್ ಎರಡೆರಡು ಮಾತ್ರೆ ನುಂಗು ಅಂತ ಹೇಳ್ತೀಯ, ನಾನ್ ತಗೊಳಲ್ಲ.
ಇಲ್ಲ, ಅದನ್ನ ತಿಳಿಸಿ ಹೇಳ್ಬೇಕು. ಉದಾಹರಣೆಗೆ ಅವ್ರಿಗೆ ತಿಳಿಸಿ ಹೇಳ್ಬೇಕು, ಇದಂದ್ರೆ ಏನು, ಇದಂದ್ರೆ ಏನು ಅಂತ. ಇನ್ನೊಂದೇನಂದ್ರೆ ಯಾವುದೇ ಒಬ್ಬ ಪೇಷಂಟಿಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಲೇಬೇಕು. ಯಾಕೆ ಅಂತಂದ್ರೆ ನೋಡಿ, ಆ ತರ ನೋಡ್ಕೊಂಡ್ರೆ ರೇಟ್ ಕಡಿಮೆ ಇರಬೇಕಲ್ವಾ ಕಂಬೈನ್ ಮಾಡಿದ್ದು.
ಹ್ಮ್.
ಈಗ ನೀವು Glycomet plus G P one ಅಥವಾ ಜಿ ಪಿ ಟು ಅಂತ ಹೇಳಿದ್ರಿ, ಅದನ್ನ ಗ್ಲೈಕೋಮೆಟ್ ಜಿ ಪಿ ಅಂತ ಕರೀತಾರೆ ಅಥವಾ
ಹ್ಮ್
ಹೌದು ಹೌದು
ಜಿ ಪಿ ಟು ಅಂತ ಕರೀತಾರೆ. ಡಿಫರೆನ್ಸ್ ಕಡಿಮೆ ರೇಟ್ ಕಡಿಮೆ ಆಗ್ಬೇಕಾ ಅಲ್ವಾ?
ಹ್ಮ್
ಯಾಕಂದ್ರೆ ಅದು ಪ್ಯಾಕಿಂಗ್ ರೇಟ್ ಕಡಿಮೆ ಆಯ್ತಲ್ವಾ?
ಹೌದು.
ಇರೋದೇ ಇಲ್ಲ, ಒಂದೇ.
ಅದರಲ್ಲೇ ಬಂದ್ಬಿಟ್ಟಿದೆ.
ಮಾರ್ಕೆಟ್ ಮಾರ್ಕೆಟಿಂಗ್ ರೇಟ್ ಕಡಿಮೆ ಆಯ್ತಲ್ವಾ?
ಹೌದು.
ನಾವು ವಿದ್ಯಾವಂತರು, ತಿಳ್ಕೊಂಡವರು, ತಿಳ್ಕೊಂಡಿಲ್ಲ ತಿಳ್ಕೋಬೇಕು. ಸಿಂಪಲ್ ಆಗಿದೆ. ಜೆನೆರಿಕ್ ಡ್ರಗ್ ಕೊನೆಗೆ ಇರೋದು ಅದರಲ್ಲಿ ಏನಿದೆ, ಇರೋಂಥದ್ದೇನೆ ಮೆಟ್ಫಾರ್ಮಿನ್ ಅಂತ ಇದೆ. ಅದೇನಾಗುತ್ತೆ, ಗ್ಲುಕೋಸ್ ಕಾನ್ಸಂಟ್ರೇಷನ್ ಕಡಿಮೆ ಮಾಡುತ್ತೆ, ಕಂಟ್ರೋಲ್ ತರುತ್ತೆ.
ಕಡಿಮೆ.
ಗ್ಲೈಮಿಪೆರೈಡ್ ಅಂತ ಇದೆ.
ಯಾವಾಗ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೇ ಇದ್ದಾಗ ಗ್ಲಿಮಿಪ್ರೈಡ್ ಕೊಡ್ತಾರೆ, ಜಿ ಪಿ ಒನ್ ಆಗಿದ್ರೆ ಜಿ ಪಿ ಟು ಕೊಡ್ತಾರೆ, ಅದಿರುವಂಥದ್ದು. ಹಾಗಾಗಿ ಅದಕ್ಕೋಸ್ಕರ ಹೆಚ್ಚು ಕಡಿಮೆ ಅಂತ ಅಲ್ವೇ ಅಲ್ಲ, ಅದನ್ನ ನಾವು ಮೊದಲು ತಿಳ್ಕೋಬೇಕು, ತಿಳ್ಕೊಂಡು ತಗೋಬೇಕು.
ಮತ್ತೆ ಡಯಾಬಿಟೀಸ್ ಅಲ್ಲೇ ನಂದು ಇನ್ನೊಂದು ಅನುಮಾನ ಅಂತಂದ್ರೆ, ಈ ಇನ್ಸುಲಿನ್ ತಗೊಳ್ಳೋರು ಇರ್ತಾರಲ್ಲ, ಆ ಒಂದು ಬ್ಯಾಚ್ ಅಂದ್ರೆ ಇವಾಗ ಅವ್ರು ಒಂದು ಸರ್ತಿ ಅವರು ಆ ಪೆನ್ಫಿಲ್ ಏನೋ ಪರ್ಚೇಸ್ ಮಾಡಿದ್ದಾಗ ಅದ್ರಲ್ಲಿ ಕಡಿಮೆ ಆಗಿರುತ್ತೆ. ಆದ್ರೆ ನೆಕ್ಸ್ಟ್ ಅವ್ರು ಮತ್ತೆ ಬೈ ಮಾಡಿದಾಗ ಅವ್ರಿಗೆ ಆ ಬ್ಯಾಚಿಂದು ಇದ್ರಲ್ಲಿ ಕಡಿಮೆ ಆಗಿರಲ್ಲ ಅಂತ ಅವ್ರ ಮನ್ಸಿಗೆ ಬಂದಿರುತ್ತೆ. ಅದು ನಿಜಾನ?
ಅಲ್ಲ, ಅದನ್ನ ನಿಜ ಸುಳ್ಳಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ನೀವು ಕಂಪ್ಲೀಟ್ ಅದನ್ನ ಏನ್ ಮಾಡ್ಬೇಕಾಗುತ್ತೆ, ಅದನ್ನ ನೀವು ಅನಲೈಸ್ ಮಾಡ್ಬೇಕಾಗುತ್ತೆ. ಮನುಷ್ಯನ ಸ್ಥಿತಿ ಬೇರೆ ಬೇರೆ ಇರುತ್ತೆ. ಈ ಗ್ಲುಕೋಸ್ ಕಾನ್ಸಂಟ್ರೇಷನ್, ನಾನು ಡಾಕ್ಟರ್ ಅಲ್ಲ, ನಾನು ಕಂಪ್ಲೀಟ್ಲಿ ಕಂಪ್ಲೇಂಟ್ ಟು ಫಾರ್ಮಸಿ, ಅದ್ರ ಬಗ್ಗೆ ತಿಳಿದ್ರಿಂದ ಹೇಳ್ತೇನೆ. ಗ್ಲುಕೋಸ್ ಯಾವ ಬೇಕಾದ್ರೂ ಜಾಸ್ತಿ ಆಗ್ಬೋದು. ನೀವು ತುಂಬಾ ಕಂಟ್ರೋಲ್ ಮಾಡಿರ್ಬೋದು, ಒಂದು ಬಾಳೆಹಣ್ಣು ತಿಂದ್ಕೊಳ್ಳೋ ಸಡನ್ ಆಗಿ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ಇದೇ ಟೈಮ್ನಲ್ಲಿ ಕಂಪ್ಲೀಟ್ ಫುಲ್ ಡೇ ಒಂದೇ ಇರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತರ ಔಷಧಗಳು ಯಾವುದೂ ಇಲ್ಲ, ಅದು ಸಾಧ್ಯನೂ ಇಲ್ಲ. ಏನಂದ್ರೆ ತುಂಬಾ ಅಬ್ನಾರ್ಮಲ್ ಆಗ್ಬಾರ್ದು, ಆರ್ಗನ್ಸ್ ತೊಂದರೆ ಆಗ್ಬಾರ್ದು ಅಂತ ಔಷಧಿಗಳು ತಗೊಳ್ಳೋಂಥದ್ದು ಬಿಟ್ರೆ ನಮ್ಮ ಹತ್ರ ಮ್ಯಾಜಿಕ್ ಪಿಲ್ ಅಂತ ಅನ್ನೋದು ಯಾವುದೂ ಇಲ್ಲ. ಬೆಳಗ್ಗೆಯಿಂದ ಶುರು ಮಾಡಿ ಆರು ಗಂಟೆಯಿಂದ ಮರುದಿನ ಬೆಳಗ್ಗೆ ಆರು ಗಂಟೆವರೆಗೂ ಸೇಮ್ ಕಾನ್ಸಂಟ್ರೇಷನ್ ಮೇಂಟೈನ್ ಮಾಡುತ್ತಂತ ಔಷಧ ನಮ್ಮಲ್ಲಿ ಸದ್ಯಕ್ಕೆ ಯಾವುದು ಇಲ್ಲ. ಒಂದು ವಿಚಾರ. ಎರಡನೇದೇನಂತಂದ್ರೆ ಇನ್ಸುಲಿನ್ ಇದೆ, ನೀವು ಅದನ್ನ ರಿಪೋರ್ಟ್ ಮಾಡಿ. ಫಾರ್ಮಕೋವಿಜಿಲೆನ್ಸ್ ಅಂತ ನಾವು ಕರಿತೇವೆ. ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ಆ ಕಂಪನಿಗಳಲ್ಲಿ ಕೊಟ್ಟು ಕೇಳಿರ್ತಾನೆ, ಅಲ್ಲಿ ನೀವು ಮೆನ್ಷನ್ ಮಾಡಬೇಕು, ನಾನು ಈ ತರ ಮಾಡಿದೆ, ಈ ತರ ಚೇಂಜ್ ಆಗಿದೆ, ಇದಕ್ಕೆ ಇನ್ಪುಟ್ಸ್ ಕೊಡಿ ಅಂದಾಗ ಅದಕ್ಕೆ ಅವ್ರು ಖಂಡಿತ ಆನ್ಸರ್ ಕೊಡ್ಲೇಬೇಕಾಗುತ್ತೆ. ಆಮೇಲೆ ನಾನಾ ರೀಸನ್ಸ್ ಇರ್ಬೋದು, ಬರೀ ನಿಮಗೆ ಬ್ಯಾಚ್ ಚೇಂಜ್ ಆಗಿದೆ ಅಂತ ಅಲ್ಲ, ಊಟ ಚೇಂಜ್ ಆಗಿರ್ಬೋದು.
ಊಟ ಚೇಂಜ್ ಆಗಿರ್ಬೋದು, ಅಥವಾ ಅವ್ರು ತಗೊಳ್ಳೋ ರೀತಿ, ನೀಡಲ್ಸ್ ಚೇಂಜ್ ಮಾಡ್ಕೊಂಡಿರ್ತಾರೋ ಇಲ್ವೋ.
ನಾನಾಗ್ಲೇ ಒಂದು ವರ್ಡ್ ಯೂಸ್ ಮಾಡಿದೆ, ಬಯೋ ಇಕ್ವಿವ್ಯಾಲೆಂಟ್ ಅಂತ. ಅದು ಬ್ರಾಂಡೆಡ್ ಆಗಲಿ, ಜನರಿಕ್ ಆಗಲಿ, ಯಾವುದೇ ಆಗಲಿ ಸೇಮ್ ಇರುವಂತದ್ದು.
ಹ್ಮ್ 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 ಹ್ಮ್
ಸೊ ನಾನು ಪಾಯಿಂಟಿಗೆ ಬಂದಾಗ ಪೇಟೆಂಟ್ ಮುಗಿದ ನಂತರ ಜನರಿಕ್ ಡ್ರಗ್ಸ್ ನಾವು ಮಾಡ್ಕೋಬಹುದು.
ಹ್ಮ್
ಹಾಗಾಗಿ ಅಷ್ಟು ರೇಟ್ ಡಿಫ್ರೆನ್ಸ್ ಅಲ್ಲಿದೆ ಒಂದು.
ಹ್ಮ್ ಹ್ಮ್
ಎರಡನೇದು, ಬ್ರಾಂಡೆಡ್ ಡ್ರಗ್ಗಳಿಗೆ ಅವರು ಎಲ್ಲಾ ಕಡೆಯಿಂದ ಒಂದು ಲಾಭ ಇರುತ್ತೆ, ಹಾಗಾಗಿ ಅದು ಡಿಫ್ರೆನ್ಸ್ ಆಗೇ ಆಗುತ್ತೆ.
ಹ್ಮ್ ಹಾಗೆ. ಮತ್ತೆ ಕೆಲವು ಡಾಕ್ಟರ್ಗಳು ಜನೌಷಧಿಯಲ್ಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ, ಆದ್ರೆ ಕೆಲವರು ಅದನ್ನ ಸಜೆಸ್ಟ್ ಮಾಡಲ್ಲ.
ಆ ಯಾರು ಸಜೆಸ್ಟ್ ಮಾಡೋದಿಲ್ವೋ ಅವರು ಸ್ವಲ್ಪ ಅವೇರ್ನೆಸ್ ತಗೋಬೇಕು.
ಹ್ಮ್
ಜೊತೆಗೆ ನಾವು ಫಾರ್ ಎಕ್ಸಾಂಪಲ್ ಏನಾಗಿದೆ, ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಹಿಂಜರಿಕೆ ಬಹಳ. ಈಗ ನಾವು ಗೌರವ ಕೊಡಬೇಕು, ಡಾಕ್ಟರ್ ಆಗಲಿ, ಫಾರ್ಮಸಿಸ್ಟ್ ಆಗಲಿ, ನರ್ಸ್ ಆಗಲಿ, ಯಾರಾಗಲಿ ಗೌರವ ಕೊಡುವಂಥದ್ದು ನಮ್ಮ ಸಂಸ್ಕಾರ. ಪ್ರಶ್ನೆ ಕೇಳೋದು ತಪ್ಪಲ್ಲ. ಈಗ ಉದಾಹರಣೆಗೆ ನಾವು ತಿಳ್ಕೊಂಡಿದ್ವಿ ಜನರಿಕ್ ಡ್ರಗ್ಸ್ ಅಂತ, ನಾವು ಇಂಟರ್ನೆಟ್ ಅಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ, ಎರಡು ಒಂದೇ ಮಾಲಿಕ್ಯೂಲ್ ಆದಾಗ ಇದನ್ನ ಯಾಕೆ ತಗೋಬೇಕು ಅಂತ ನೀವು ಕೇಳಿದ್ರೆ ತಪ್ಪಿಲ್ಲ. ಅದರಲ್ಲಿ ಅದರಲ್ಲಿ ಏನ್ ತಪ್ಪಿದೆ?
ಅಲ್ಲ, ನಾನ್ ರಿಸ್ಕ್ ತಗೊಳಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಅಪ್ಪಿ ತಪ್ಪಿ ಅವರು ಫಾರ್ಮಸಿಸ್ಟ್ ಏನ್ ಮಾಡ್ತಾನೆ, ಸರ್ ಈ ಕಂಪ್ನಿದಿಲ್ಲ, ಈಕ್ವಲೆಂಟ್ ಇನ್ನೊಂದು ಕೊಡ್ತೀನಿ ಅಂತ ಅನೇಕ ಬಾರಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾನು ಗ್ಯಾರಂಟಿ ಕೊಡಲ್ಲ, ನಾನು ಬರ್ದಿದ್ದಾದ್ರೆ I know what it is ಈ ಮಾತನ್ನ ಹೇಳಿದ್ದುಂಟು.
ಇಲ್ಲಿ ಏನಾಗಿದೆ, ಅವರ ಮಾತುಗಳನ್ನ ನಾವು ರಿಯಾಕ್ಟಿವ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅದು ಯಾವ ಕಂಟೆಕ್ಸ್ಟ್ ಅಲ್ಲಿ ಹೇಳ್ತಾರೆ ಅಂತ ಗೊತ್ತಾಗ ನೋಡ್ಕೋಬೇಕಾಗುತ್ತೆ. ಒಂದು ಏನಂದ್ರೆ ಫಾರ್ಮಸಿಸ್ಟ್ ಅದನ್ನ ಚೇಂಜ್ ಮಾಡ್ಬೇಕಂದ್ರೆ ಡಾಕ್ಟರ್ ಪರ್ಮಿಷನ್ ತಗೊಂಡು ಮಾಡ್ಬೇಕಂತ ರೂಲ್ ಇದೆ.
ಹ್ಮ್ ಹ್ಮ್
ಆದರೆ ಅದೇ ಔಷಧಿ ಅದೇ ಕಂಟೆಂಟ್ ಇನ್ನೊಂದರಲ್ಲಿದ್ರೆ ಕೊಡ್ಲಿಕ್ಕೆ ತಪ್ಪಿಲ್ಲ, ಕೇಳಿ ಕೊಡಬಹುದು. ರಿಸ್ಕ್ ಯಾವ ತರ ಅಂತ ಕೇಳಬಹುದು. ಉದಾಹರಣೆಗೆ ಜನರಿಕ್ ಅಂತ ಇದು ಬಂದಾಗ ನಾವು ಒಂದು ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀವಲ್ಲ, ಮೆಟ್ಫಾರ್ಮಿನ್ ನಂತರ ಇನ್ನೊಂದು ಯಾವುದೋ ಒಂದು ಅಂತ, ಗ್ಲೈಕೋಮೆಟ್ ತಗೊಳ್ಳೋಣ.
ಹ್ಮ್
ಮೆಟ್ಫಾರ್ಮಿನ್ ಜನರಿಕ್ ಬರುತ್ತೆ, ಗ್ಲೈಕೋಮೆಟ್ ಬ್ರಾಂಡೆಡ್ ಬರುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿರುವಂತದ್ದು ಅಂತ. ಅದನ್ನೇ ಯಾಕೆ ಕೊಟ್ಟಿದ್ದೇನೆ ಅಂತ ಅದರಲ್ಲಿ ಯಾವುದೇ ರೀತಿ ಮಹತ್ವ ಇಲ್ಲ. ಈಗ ಡಿಫರೆನ್ಸ್ ಅದರಲ್ಲಿ ಇದರಲ್ಲಿ ಏನಿದೆ? ಏನು ಇಲ್ಲ. ಅದು ಮೆಟ್ಫಾರ್ಮಿನ್, ಇದು ಮೆಟ್ಫಾರ್ಮಿನ್.
ಹೌದು.
ಅದರ ಕೆಮಿಕಲ್ ನೇಚರ್ ಒಂದೇ, ಇದರ ಕೆಮಿಕಲ್ ನೇಚರ್ ಒಂದೇ, ಬಯೋ ಇಕ್ವಿವ್ಯಾಲೆನ್ಸ್ ಒಂದೇ, ಇದು ಬಯೋ ಇಕ್ವಿವ್ಯಾಲೆನ್ಸ್ ಒಂದೇನೆ. ಅದ್ರ ಮೇಲೆ ಆಗಿರುವಂತ ರಿಸರ್ಚ್ ಅದನ್ನೇ, ಇದಕ್ಕೂ ರಿಸರ್ಚ್ ಒಂದೇನೆ. ಡಿಫರೆನ್ಸ್ ಏನಾಗ್ಬೋದು, ಕೆಲವು ಕಡೆ ಅಡಿಟಿವ್ಸ್ ಗಳನ್ನ ಹಾಕಿಟ್ ಹಾಕಿರ್ತಾರೆ ಅದರಲ್ಲಿ, ಅಡಿಟಿವ್ಗಳನ್ನ
ಹ್ಮ್
ಹಾ ಹಾ ಹಾ.
ಹಾಕಿದ್ರೆ ಮಾತ್ರ ಅಂತ.
ಹ್ಮ್
ಹಾಗಾಗಿ ಅಡಿಟಿವ್ಗಳು ಕೆಮಿಕಲ್ ಇನರ್ಟ್ ಅಂತ ನಾನು ಆಗ್ಲೇ ಹೇಳಿದೆ.
ಹ್ಮ್
They are chemically and pharmacologically inert. ಅದನ್ನ ತಗೊಳ್ಳೋದ್ರಿಂದ ಯಾವುದೇ ರೀತಿಯ ಬೇರೆ ಆಕ್ಷನ್ಸ್ಗಳು ದೇಹದಲ್ಲಿ ಆಗೋದಿಲ್ಲ ಅಂತ ಅದನ್ನ ನಾವು ತಿಳ್ಕೋಬೇಕು.
ಹ್ಮ್ ಸರ್, ಇಷ್ಟೆಲ್ಲ ಚರ್ಚೆಗಳ ಮಧ್ಯೆ ಜನಕ್ಕೆ ಜನೌಷಧಿ ಬಗ್ಗೆ ನಂಬಿಕೆ ಬರಬೇಕು ಅಂದ್ರೆ ಏನ್ ಮಾಡಬೇಕು?
ನಾನು ಜನೌಷಧಿ ಅಂತ ಅನ್ನೋದಕ್ಕಿಂತ ಜನರಿಕ್ ಡ್ರಗ್ಸ್ ಬಗ್ಗೆ ಮಾತ್ರ ಹೇಳ್ತೇನೆ. ಜನೌಷಧಿಗಳಲ್ಲಿ ಸುಮಾರು ಹ್ಮ್
ಇಲ್ಲಿ ಜನೌಷಧಿ ಅನ್ನೋ ಪದ ಯಾಕೆ ಬಳಸ್ತೆ ಅಂದ್ರೆ, ಜನರಿಕ್ ಅನ್ನೋ ಪದ ಜನಕ್ಕೆ ಹೆಚ್ಚು ಪರಿಚಯ ಆಗಿಲ್ಲ.
ಜನಕ್ಕೆ ಇನ್ನೂ ಪರಿಚಯ.
ಹೌದು
ಮತ್ತೆ ಜನರಿಕ್ ಡ್ರಗ್ಸ್ ಈಗ ಸಿಗ್ತಾ ಇರೋದು ಜನೌಷಧಿ ಕೇಂದ್ರಗಳ ಮೂಲಕ.
ಹೌದು
ಈಗಾಗಲೇ ಬಹಳಷ್ಟು ಜನ ವಲಸೆ ಹೋಗಿದ್ದಾರೆ ಬ್ರಾಂಡೆಡ್ ಇಂದ ಈ ಕಡೆಗೆ ಬಂದು.
ಬಂದಿದ್ದಾರೆ. ಹೌದು ಹೌದು
ಯಾಕೆ ಅಂದ್ರೆ ಕಾಸ್ಟ್ ಎಫೆಕ್ಟಿವ್, ರಿಯಲಿ ಚೀಪ್. ಮತ್ತೆ ಒಂದು ಸ್ಟ್ರಿಪ್ಪಿಗೆ ಇನ್ನೂರು ರೂಪಾಯಿ ಕೊಡೋ ಬದಲಾಗಿ ಮೂವತ್ತೈದು ರೂಪಾಯಿಗೆ ಬರ್ತದೆ ಅಂತ ಹೇಳಿ ಗೊತ್ತಾದಾಗ ಎಲ್ಲರಿಗೂ ಅಯ್ಯೋ ಇಷ್ಟು ಚೀಪ್, ಮತ್ತೆ ಅದನ್ನೇ ತಗೊಳ್ಳೋಣ ಅನ್ನೋ ತರ ಬರ್ತದೆ.
ಇಲ್ಲ, ಇದು ತುಂಬಾ ತುಂಬಾ ಒಳ್ಳೇದು. ಜನೌಷಧಿ ತುಂಬಾ ಒಳ್ಳೆ ಪ್ರಮುಖ ಕಾರ್ಯಕ್ರಮ, ಭಾರತ ಸರ್ಕಾರ ತುಂಬಾ ಆಸೆಯಿಂದ ಮಾಡಿದಂಥದ್ದು.
ಹ್ಮ್
ನಾವು ಸುಮಾರು ಪ್ಲಾಟ್ಫಾರ್ಮ್ಗಳು ಇದನ್ನ ಪ್ರಮೋಟ್ ಮಾಡ್ತಾ ಇದ್ವಿ ನಾವೆಲ್ಲ. ಈಗ ಏನು ಕೆಲವು ಕಾರಣಾಂತರಗಳಿಂದ, ರಾಜಕೀಯ ಕಾರಣಗಳಿಂದ ತೊಂದರೆಗಳಾಗಿದೆ, ಅದ್ರ ಬಗ್ಗೆ ಮಾತಾಡೋದೇನು ಬೇಡ. ಬಟ್ ಏನಂತಂದ್ರೆ ಜನರಿಕ್ ಡ್ರಗ್ಸ್ ಏನಿದೆ, they are equally competent, they are bio equivalent. ನಾವು ಬಯೋ ಅವೈಲಬಿಲಿಟಿ ಅಂತ ಕರಿತೇವೆ. ಒಂದು ಔಷಧ ಏನಾಗುತ್ತೆ, ಒಂದು ಟ್ಯಾಬ್ಲೆಟ್ ತಗೊಂಡಾಗ ಅದು ಕರಗಬೇಕು, ಡಿಸಿಂಟಿಗ್ರೇಟ್ ಆಗಬೇಕು, ಡಿಸಲ್ಯೂಟ್ ಆಗಬೇಕು, ಅಂದ್ರೆ ಲಿಕ್ವಿಡ್ ಆಗಬೇಕು, ನಂತರ ಅಬ್ಸಾರ್ಪ್ಷನ್ ಆಗಬೇಕು.
ಹ್ಮ್ ಹ್ಮ್
ಅಬ್ಸಾರ್ಬ್ ಆದ ನಂತರ ರಕ್ತಕ್ಕೆ ಹೋಗ್ಬೇಕು, ಅದು systemic circulation, blood brain barrier ಅಂತ ಇರುತ್ತೆ, ಅದನ್ನ ಕ್ರಾಸ್ ಮಾಡ್ಕೋಬೇಕು.
ಹ್ಮ್
ಮಾಡಿದ ನಂತರ ಇದು ಎಫೆಕ್ಟ್ ತೋರಿಸುವಂಥದ್ದು.
ಹೌದು.
ಆದ್ದರಿಂದ ನಾವು ಜನರಿಕ್ ಡ್ರಗ್ಸ್ ತೊಗೊಂಡ್ರು ಇದು ತಗೊಂಡ್ರು ಇಲ್ಲಿ ಯಾವ್ದಂತದ್ದು ಇಂಪಾರ್ಟೆಂಟ್ ಅಲ್ಲ, ಮಾಲಿಕ್ಯೂಲ್ ಇಂಪಾರ್ಟೆಂಟ್.
ಸೊ ಒಟ್ಟಾರೆ ಔಷಧಗಳ ಗುಣಮಟ್ಟವನ್ನ ಕಾಪಾಡೋದಕ್ಕೆ ಸರ್ಕಾರ, ಫಾರ್ಮಸ್ಯೂಟಿಕಲ್ ಕಂಪನಿ ತುಂಬಾನೇ ಎಚ್ಚರ ವಹಿಸ್ತಾ ಇದೆ ನಿಜ. ಆದ್ರೆ ಜನರ ಮಾನಸಿಕ ರಿಸೆಪ್ಷನ್ ಏನಿದೆ ಅಂದ್ರೆ ಒಪ್ಪಿಕೊಳ್ಳುವಿಕೆ, ಇದು ಯಾರಿಂದ ಆಗಬೇಕು ಮತ್ತೆ ಹೇಗೆ ಇದನ್ನು ಜನರ ಹತ್ತಿರಕ್ಕೆ ತಗೊಂಡು ಹೋಗ್ಬೇಕು ಅಂತ.
ನೀವು ತುಂಬಾ ಒಳ್ಳೆ ವಿಚಾರ ಹೇಳಿದ್ರಿ. ಈಗ ಏನಾಗಿದೆ, ಒಂದು ಫಾರ್ಮಸ್ಯೂಟಿಕಲ್ ಪ್ರಾಡಕ್ಟ್ ಬಂದಾಗ ತುಂಬಾ ಸ್ಟ್ರಿಂಜೆಂಟ್ ಆಗಿ ಚೆಕ್ ಆಗಿರುತ್ತೆ.
ಹ್ಮ್
ಆ ಥರ ಎಲ್ಲ ಮಾಡಿ ಕಂಪನಿಗಳನ್ನು ಇದು ಮಾಡೋಕ್ಕಾಗೋದಿಲ್ಲ.
ಹ್ಮ್
ಜೊತೆಗೆ ನಾವು ಕೆಲಸ ಮಾಡ್ತಾ ಇರುವಂಥದ್ದು ರೋಗಿಗಳ ಬಗ್ಗೆ, ಇಂಟರ್ನ್ ದೇಶದ ಬಗ್ಗೆ ನೋಡ್ಕೊಳ್ಳುವಂಥದ್ದು ಕೂಡ.
ಹ್ಮ್
ಹಾಗಾಗಿ ಏನಾಗುತ್ತೆ, ಕೆಲವು ಬೇರೆ ವಿಚಾರಗಳಿಂದ ಕೆಲವರು ಬೇರೆ ತಪ್ಪು ಹಾದಿ ಹಿಡಿದು ಮಾತಾಡ್ಬೋದಾಗ್ಲಿ, ಇದು ಸಾಧ್ಯನೇ ಇಲ್ಲ. ಗುಣಮಟ್ಟದ ಬಗ್ಗೆ ಚಿಂತೆ ಬೇಡ. ಗುಣಮಟ್ಟ ಖಂಡಿತ ಇಲ್ಲದೆ ಮಾರ್ಕೆಟಿಗೆ ಬರೋದೇ ಇಲ್ಲ, ಜನರಿಕ್ ಆಗ್ಲಿ ಬೇರೆನೇ ಆಗ್ಲಿ, ಅದ್ರ ಬಗ್ಗೆ ವಿಶ್ವಾಸ ಇರಲಿ.
ಹ್ಮ್ ಬಹುಶಃ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋದ್ರೆ ಅನೇಕ ವಿಚಾರಗಳು ಇನ್ನೂ ಇದ್ದಾವೆ. ಆದ್ರೆ ಜನರಿಕ್ ಡ್ರಗ್ಗಳು ತಗೊಳ್ಳೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ಅನ್ನೋದು ಈಗಾಗಲೇ ಡ್ರಗ್ಗಿಸ್ಟ್ಗಳು ಮತ್ತೆ ಡಾಕ್ಟರ್ಗಳು ಒಪ್ಕೊಂಡಿರೋಂಥ ಮಾತಾದ್ರಿಂದ ಅದ್ರ ಬಗ್ಗೆ ಯೋಚನೆ ಮಾಡಲಿ ಅಂತ ಹೇಳೋಣಂತೆ.
ಖಂಡಿತ ಇಲ್ಲ.
ಡಾಕ್ಟರ್ ಹನುಮಂತಾಚಾರ್ಯ ಜೋಶಿ ಅವರೇ, ತಾವು ಫಾರ್ಮಸಿಸ್ಟ್ ಆಗಿ, ರಿಸರ್ಚರ್ ಆಗಿ ಮತ್ತೆ ಔಷಧ ವಿಜ್ಞಾನದ ಪ್ರಾಂಶುಪಾಲರಾಗಿ ಇಷ್ಟೆಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಇದಕ್ಕಾಗಿ ತಮಗೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಔಷಧಗಳ ಗುಣಮಟ್ಟಕ್ಕೆ ಸಂಬಂಧಿಸಿದ ಮಿಥ್ಯೆಗಳಿಗೆ ಸಮಾಧಾನ ಈ ಕುರಿತು ಮೈಸೂರಿನ ಶಾರದಾ ವಿಲಾಸ ಔಷಧ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತಾಚಾರ್ ಜೋಶಿ ಕೆ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್ ಹಾಗೂ ತೇಜಸ್ವಿನಿ ಗಿರೀಶ್. ಈ.